ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಯುಕ್ರೇನ್ ಯಾವ ಅಮೆರಿಕ ಮತ್ತು ನ್ಯಾಟೋ ದೇಶಗಳ ಬೆಂಬಲವನ್ನು ನಂಬಿ ರಷ್ಯಾದ ಜೊತೆಗೆ ಸಂಘರ್ಷಕ್ಕೆ ಇಳಿದಿತ್ತೋ ಅದೇ ಅಮೆರಿಕ ಇವತ್ತು ಅರ್ಧ ಯುಕ್ರೇನ್ ದೇಶವನ್ನು ರಷ್ಯಾದ ಕೈಗೆ ಕಾಣಿಕೆಯಾಗಿ ಧಾರೆ ಎರೆದು ಕೊಡೋದಕ್ಕೆ ಮುಂದಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಯುಕ್ರೇನ್ ದೇಶಕ್ಕೆ 28 ಅಂಶಗಳನ್ನು ಹೊಂದಿರುವ ಶಾಂತಿ ಒಪ್ಪಂದದ ಪತ್ರವೊಂದನ್ನು ಕಳುಹಿಸಿಕೊಟ್ಟಿದ್ದಾರೆ. ಅದನ್ನು ಓದಿದ ಬಳಿಕ ಅಲ್ಲಿನ ಯುಕ್ರೇನಿಯನ್ ನಾಗರಿಕರು ಮತ್ತು ಯುರೋಪಿಯನ್ ದೇಶಗಳು ಕೂಡ ಕೆಂಡಮಂಡಲವಾಗಿವೆ. ಇದನ್ನು ಶಾಂತಿ ಒಪ್ಪಂದ ಅನ್ನೋ ಬದಲಿಗೆ ಅಮೆರಿಕದ ಆರ್ಡರ್ ಅಥವಾ ಧಮಕಿ ಅಂತಲೂ ಹೇಳ್ಬೋದು. ಯಾಕಂದರೆ ಅದನ್ನು ಫಾಲೋ ಮಾಡಿದ್ರೂ ಕೂಡ ಯುಕ್ರೇನ್ ಸೋಲುತ್ತೆ, ಮಾಡದೇ ಇದ್ರೂ ಸೋಲುತ್ತೆ. Zelensky ಕತೆ ಈಗ ಅತ್ತ ದರಿ ಇತ್ತ ಪುಲಿ ನಾ ಎತ್ತ ಹೋಗಲಿ ಅನ್ನೋ ಗಾದೆ ಮಾತಿನ ಹಾಗಾಗಿದೆ. ಈ ಎಲ್ಲ 28 ಪ್ರಸ್ತಾವನೆಗಳನ್ನು ಒಪ್ಪಿಕೊಳ್ಳಲು ಯುಕ್ರೇನ್ ಪ್ರಧಾನಿ ಝೆಲೆನ್ಸ್ಕಿಗೆ ಡೊನಾಲ್ಡ್ ಟ್ರಂಪ್ ಅವರು ಕೇವಲ ಒಂದು ವಾರದ ಗಡುವನ್ನು ನೀಡಿದ್ದಾರೆ. ಈ ಎಲ್ಲ 28 ಪ್ರಸ್ತಾವನೆಗಳನ್ನು ಹೇಳ್ತಾ ಹೋದರೆ ಈ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಹಾಗಾಗಿ ಕೆಲವೊಂದು ಪ್ರಮುಖ ಅಂಶಗಳನ್ನು ಮಾತ್ರ ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಯಾರಿಗಾದರೂ ಎಲ್ಲ 28 ಅಂಶಗಳ ಸಂಪೂರ್ಣ ಮಾಹಿತಿ ಬೇಕಿದ್ದರೆ ವಿಡಿಯೋದ ಕೆಳಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಡೊನಾಲ್ಡ್ ಟ್ರಂಪ್ ಅವರ ಶಾಂತಿ ಪ್ರಸ್ತಾವನೆಯ ಪ್ರಕಾರ ರಷ್ಯಾ ಗೆದ್ದಿರುವ ಯುಕ್ರೇನಿನ ಡೊನೆಟ್ಸ್ಕ್, ಲುಹಾನ್ಸ್ಕ್ ನಗರಗಳು ಸೇರಿದಂತೆ ಎಲ್ಲ ಭೂಭಾಗಗಳು ಇನ್ನು ಮೇಲೆ ರಷ್ಯಾದ ಪಾಲಾಗಲಿವೆ. ರಷ್ಯಾದ ಸೈನಿಕರು ಪ್ರಸ್ತುತ ಯುಕ್ರೇನಿನ ಯಾವ ಪ್ರದೇಶದಲ್ಲಿ ನಿಯೋಜನೆಗೊಂಡಿದ್ದಾರೋ ಅದೇ ಜಾಗವನ್ನು ರಷ್ಯಾದ ಹೊಸ ಬಾರ್ಡರ್ ಎಂದು ಪರಿಗಣಿಸಲಾಗುತ್ತೆ. ಇದರ ಅರ್ಥ ಯುಕ್ರೇನ್ ದೇಶವು ತನ್ನ ಸುಮಾರು 20% ಭೂಭಾಗವನ್ನು ಕಳೆದುಕೊಂಡ ಹಾಗಾಗುತ್ತೆ. ಹಾಗೆಯೇ ಯುಕ್ರೇನ್ ತನ್ನ ಸೈನಿಕರ ಸಂಖ್ಯೆಯನ್ನು ಕೂಡ ಕೇವಲ 6 ಲಕ್ಷಕ್ಕೆ ಸೀಮಿತ ಆಗುವಂತೆ ಇಳಿಸಬೇಕು ಮತ್ತು ಯುರೋಪ್ ಸೇರಿದಂತೆ ಯಾವುದೇ ದೇಶಗಳ ಸ್ವಯಂ ಸೇವಕರು ಅಥವಾ ಬಾಡಿಗೆಯ ಸೈನಿಕರನ್ನು ಕೂಡ ಕರೆಸಿಕೊಳ್ಳುವಂತಿಲ್ಲ. ಭವಿಷ್ಯದಲ್ಲಿ ಯುಕ್ರೇನ್ ದೇಶವು ಯಾವುದೇ ರೀತಿಯ ಆಧುನಿಕ ಅಥವಾ ಅಪಾಯಕಾರಿ ಮಿಸೈಲ್ಗಳು ಹಾಗೂ ಯುದ್ಧ ವಿಮಾನಗಳನ್ನು ಕೂಡ ಖರೀದಿ ಮಾಡುವ ಹಾಗಿಲ್ಲ ಮತ್ತು ಅಮೆರಿಕ ಸೇರಿದಂತೆ ಎಲ್ಲ ಯುರೋಪಿಯನ್ ದೇಶಗಳು ಕೂಡ ಯುಕ್ರೇನಿಗೆ ಯುದ್ಧ ಮುಂದುವರಿಸಲು ನೀಡುತ್ತಿರುವ ಎಲ್ಲ ರೀತಿಯ ಸಹಾಯಗಳನ್ನು ತಕ್ಷಣಕ್ಕೆ ನಿಲ್ಲಿಸಲಾಗುತ್ತೆ. ರಷ್ಯಾ ಮತ್ತು Putin ಮೇಲೆ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ನಲ್ಲಿ ಯುಕ್ರೇನ್ ಹೂಡಿರುವ ಎಲ್ಲ ವಾರ್ ಕ್ರೈಮ್ ಮೊಕದ್ದಮೆಗಳನ್ನು ಹಿಂಪಡೆಯಬೇಕು. ಹಾಗೆಯೇ ಯುಕ್ರೇನಿನ ಕೆಲವೊಂದು ವಿದ್ಯುತ್ ಅಣುಸ್ಥಾವರಗಳು ಕೂಡ ರಷ್ಯಾದ ಪಾಲಾಗಲಿವೆ. ಡೋನ್ಬ್ಯಾಸ್ ಮುಂತಾದ ಪ್ರದೇಶಗಳಲ್ಲಿ ರಷ್ಯಾದ ಅಂಡರ್ ಕಂಟ್ರೋಲ್ನಲ್ಲೇ ಚುನಾವಣೆಗಳು ನಡೀಬೇಕು. ಇವೆಲ್ಲದಕ್ಕಿಂತಲೂ ಹೆಚ್ಚಾಗಿ ಯುಕ್ರೇನ್ ಮುಂದಿನ 30 ವರ್ಷಗಳ ಕಾಲ ನ್ಯಾಟೋ ಸೈನ್ಯ ಸಂಘಟನೆಯನ್ನು ಸೇರುವ ಹಾಗಿಲ್ಲ ಅನ್ನೋ ಷರತ್ತನ್ನು ಟ್ರಂಪ್ ಅವರು ಇಟ್ಟಿದ್ದಾರೆ. ಯಾವ ನ್ಯಾಟೋ ಸಂಘಟನೆಯನ್ನು ಸೇರೋದಕ್ಕಾಗಿ ಯುಕ್ರೇನ್ ಪ್ರಧಾನಿ Zelensky ಅವರು ಅಮೆರಿಕದ ಮಾತು ಕೇಳಿ ರಷ್ಯಾದಂತಹ ಒಂದು ಅತಿದೊಡ್ಡ ಮಿಲಿಟರಿ ಸೂಪರ್ ಪವರ್ನೊಂದಿಗೆ ಸಂಘರ್ಷಕ್ಕೆ ಇಳಿದಿದ್ರೂ ಅದೇ ಅಮೆರಿಕ ಮತ್ತು ನ್ಯಾಟೋ ದೇಶಗಳು ಇಂದು ಯುಕ್ರೇನ್ ಮೇಲೆ 30 ವರ್ಷಗಳ ಪ್ರತಿಬಂಧವನ್ನು ವಿಧಿಸಿದೆ. ಅಷ್ಟೇ ಅಲ್ಲದೆ ಪ್ರಧಾನಿ Zelensky ಅವರ ನ್ಯಾಟೋ ಹುಚ್ಚಿಗೆ ಈಗ ಯುಕ್ರೇನ್ ದೇಶ ತನ್ನ ಸೋಲನ್ನು ಒಪ್ಪಿಕೊಳ್ಳುವುದರ ಜೊತೆಗೆ ದೇಶದ 20% ಭೂಭಾಗವನ್ನು ಕೂಡ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ. ಡೊನಾಲ್ಡ್ ಟ್ರಂಪ್ ಅವರ ಈ ಒಂದು ಶಾಂತಿ ಒಪ್ಪಂದದ ಪ್ರಸ್ತಾವನೆಯನ್ನು ನೋಡಿದ ಬಳಿಕ ಯುಕ್ರೇನ್ ಪ್ರಧಾನಿ Zelensky ಅವರು ಅಮೆರಿಕ ನಮ್ಮ ಮಾತೃಭೂಮಿಯ ಮರಣ ಶಾಸನವನ್ನು ಬರೆದು ನಮಗೆ ಕಳುಹಿಸಿಕೊಟ್ಟಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಯುರೋಪಿಯನ್ ದೇಶಗಳ ಕೆಲ ಹಿರಿಯ ಪತ್ರಕರ್ತರಂತೂ ಅಮೆರಿಕ ಯುಕ್ರೇನನ್ನು ರಷ್ಯಾ ದೇಶಕ್ಕೆ ಮಾರಾಟ ಮಾಡಲು ಹೊರಟಿದೆ ಅಂತ ಹೇಳ್ಕೊಂಡಿದ್ದಾರೆ. ಈ ಒಂದು ಪ್ರಸ್ತಾವನೆಯನ್ನು ಒಪ್ಪಿಕೊಂಡ್ರೆ ಪ್ರಧಾನಿ Zelensky ಅವರನ್ನು ಒಬ್ಬ ಸೆರೆಂಡರ್ ಆದ ರಾಜನ ಹಾಗೆ ನೋಡಲಾಗುತ್ತೆ. ಅವರ ರಾಜಕೀಯ ಜೀವನ ಇಲ್ಲಿಗೆ the end ಆಗುತ್ತೆ. ಪ್ರಸ್ತಾವನೆಯನ್ನು ನಿರಾಕರಿಸಿದರೆ ಅಮೆರಿಕ ಯುಕ್ರೇನ್ಗೆ ನೀಡ್ತಾ ಇರುವ ಎಲ್ಲ ರೀತಿಯ ಸಹಕಾರಗಳನ್ನು ನಿಲ್ಲಿಸಿಬಿಡುತ್ತೆ. ಭವಿಷ್ಯದಲ್ಲಿ ಯುಕ್ರೇನ್ ದೇಶದ ಪುನರ್ನಿರ್ಮಾಣಕ್ಕೆ ಯಾವುದೇ ರೀತಿಯ ನೆರವನ್ನು ಕೂಡ ನೀಡೋದಿಲ್ಲ. ಆದರೆ ಈ ಒಂದು ಪ್ರಸ್ತಾವನೆಯು ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ Putin ಅವರಿಗೆ ಅತಿ ದೊಡ್ಡ ವಿಕ್ಟರಿಯ ಜೊತೆಗೆ ಅವರನ್ನು ರಾಜನಿಂದ ನೇರವಾಗಿ ಚಕ್ರವರ್ತಿಯ ಪಟ್ಟಕ್ಕೆ ತಂದು ನಿಲ್ಲಿಸಲಿದೆ. ಕ್ರಿಮಿಯಾ ಸೇರಿದಂತೆ ಕಪ್ಪು ಸಮುದ್ರದ ಬಹುತೇಕ ಎಲ್ಲ ಕಂಟ್ರೋಲ್ ಈಗ ರಷ್ಯಾದ ಕೈಯಲ್ಲಿರುತ್ತೆ. ಯುಕ್ರೇನ್ ಪ್ರಸ್ತಾವನೆಗೆ ಸಹಿ ಹಾಕಿದ ಕೂಡಲೇ ರಷ್ಯಾದ ಮೇಲೆ ವಿಧಿಸಿರುವ ಎಲ್ಲ ರೀತಿಯ ಸ್ಯಾಂಕ್ಷನ್ಗಳನ್ನು ತಕ್ಷಣ ತೆಗೆದುಹಾಕುವುದಾಗಿ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳು ಫ್ರೀಸ್ ಮಾಡಿರುವ ರಷ್ಯಾದ ಬಿಲಿಯನ್ಸ್ ಆಫ್ ಡಾಲರ್ ಮೊತ್ತದ ಹಣ ಮತ್ತು ಆಸ್ತಿಪಾಸ್ತಿಗಳನ್ನು ಕೂಡ ರಿಲೀಸ್ ಮಾಡುವ ಪ್ರಕ್ರಿಯೆ ಆರಂಭ ಆಗುತ್ತೆ. ನಂತರ ರಷ್ಯಾ ನಮ್ಮ ಭಾರತದಂತಹ ದೇಶಗಳೊಂದಿಗೆ ಯಾವುದೇ ಅಡೆತಡೆ ಇಲ್ಲದೆ ನಿರಾಳವಾಗಿ ವ್ಯಾಪಾರ ವಹಿವಾಟುಗಳನ್ನು ಮಾಡ್ಬೋದು. ಯುಕ್ರೇನ್ ಪ್ರಧಾನಿ Zelensky ಅವರು ಇನ್ನೊಬ್ಬರ ಮಾತು ಕೇಳಿ ಅತಿದೊಡ್ಡ ತಪ್ಪು ಮಾಡಿದರು. ಈಗಲೂ ಕೂಡ ಅವರು ತನ್ನ ಹಠವನ್ನು ಬಿಡದೆ ಯುದ್ಧವನ್ನು ಮುಂದುವರಿಸಿದರೆ ಇನ್ನು ಉಳಿದಿರುವ ಪ್ರದೇಶಗಳನ್ನು ಕೂಡ ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗುತ್ತೆ. ಅದಕ್ಕೆ ಹೇಳೋದು, ಯಾವುದೇ ದೇಶ ಸದೃಢವಾಗಿ ಇರಬೇಕು ಅಂದರೆ ಆ ದೇಶದ ನಾಯಕ ಬಲಿಷ್ಠನಾಗಿರಬೇಕು. ಸರಿಯಾದ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರಬೇಕು. Zelensky ಸೋತರೂ ಕೂಡ ಕನಿಷ್ಠ ಪಕ್ಷ ಹೋರಾಡಿದರು. ಆದರೆ ನಮ್ಮ ದೇಶದಲ್ಲಿ ಇರುವ ಕೆಲ ಪಕ್ಷಗಳು ಮತ್ತು ರಾಜಕಾರಣಿಗಳು ಅಧಿಕಾರ ಮತ್ತು ಪಾರ್ಟಿ ಫಂಡ್ಗೋಸ್ಕರ ನೆರೆಯ ಶತ್ರು ರಾಷ್ಟ್ರಗಳಿಗೆ ನಮ್ಮ ದೇಶವನ್ನು ಮಾರುವುದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಅಂಥವರ ಕೈಗೆ ಅಧಿಕಾರ ಸಿಕ್ಕಿದರೆ ನಮ್ಮ ದೇಶದ ಕತೆ ಏನಾಗ್ಬೋದು ಅನ್ನೋದನ್ನು ನೀವೇ ಒಂದು ಸಲ ಕಲ್ಪನೆ ಮಾಡಿಕೊಳ್ಳಿ. ಎನಿವೆ, ಅಮೆರಿಕ, ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಈ ಒಂದು ಶಾಂತಿ ಒಪ್ಪಂದದ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಸಿಕ್ಕಿದ್ರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಯುಕ್ರೇನ್ಗೆ ನಂಬಿಸಿ ನಡುನೀರಿನಲ್ಲಿ ಕೈಬಿಟ್ಟ ಅಮೆರಿಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.